ಇಂದು ಹದಿನೇಳನೇ ತಾರೀಕು ಮೇ ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಎಮ್ ಎಲ್ ಎ ತನ್ವೀರ್ ಸೇಠ್ ಸಾಹೇಬರು ಇವತ್ತು ಬ್ಲಡ್ ಡೊನೇಷನ್ ಕ್ಯಾಂಪ್ನ ನಡೆಸ್ಕೊಂಡಿದ್ದೀವಿ. ಇವತ್ತು slogan "We stand with Indian Army" ಅಂತ ಸ್ಲೋಗನ್ ಹಾಕ್ಕೊಂಡು ನಾವು ಇವತ್ತು ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡ್ತಾಯಿದ್ದೀವಿ. ಎಲ್ಲ ಸುಮಾರು ಐನೂರಕ್ಕೂ ಇಂದ ಹೆಚ್ಚು ಜನ ಬಂದು ಬ್ಲಡ್ ಡೊನೇಷನ್ ಬಂದಿದ್ದಾರೆ ಇವತ್ತು. ಎಷ್ಟು ಜನ ಆಗ್ತಾರೆ ಅಂತ ಸಾಯಂಕಾಲ ಗೊತ್ತಾಗುತ್ತೆ. ಇವತ್ತು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ ನಡೀತಾ ಇದೆ ಬ್ಲಡ್ ಕ್ಯಾಂಪು. ಸೊ ನಾವು ಯೂತ್ ಕಾಂಗ್ರೆಸ್ ವತಿಯಿಂದ ಏನೇನು ಸಹಾಯ ಬೇಕು ಅಲ್ಲಿ ನಾವು ಬಂದು ನಾವು ಇಲ್ಲಿ ನಿಂತ್ಕೊಂಡು ನಾವು ಮಾಡ್ತಾಯಿದ್ದೀವಿ.
ಈ ಯೂತ್ ಕಾಂಗ್ರೆಸ್ಸಿಂದ ಎಷ್ಟು ಜನ ಬ್ಲಡ್ ಡೊನೇಟ್ ಮಾಡಿದರು?
ಸರ್, ಇವತ್ತು ಸಾಯಂಕಾಲ ಅದು ಡೇಟಾ ಸಿಗುತ್ತೆ. ಇವಾಗ ಸಿಗಲ್ಲ, ಸಾಯಂಕಾಲ ಡೇಟಾ ಸಿಗುತ್ತೆ. ಅದು ನಿಮಗೆ ಸಾಯಂಕಾಲ ನಿಮ್ಗೆ ಮಾಹಿತಿ ಕೊಡ್ತೀನಿ.
ಅಂದರೆ ಎಲ್ಲರೂ ಭಾಗಿಯಾಗಿದ್ದಾರಾ ಅಂತ ಯೂತ್.
ಎಲ್ಲರಿಗೆ ನಮಸ್ಕಾರ. ನನ್ನ ಹೆಸರು ನೌಫಿಲ್ ಅಹಮದ್. ನಾನು ಮೈಸೂರು city youth Congress vice president ಆಗಿದ್ದೀನಿ. ಇವತ್ತು ಮೈಸೂರು ಬಿಡಿ ಹಾಸ್ಪಿಟಲಲ್ಲಿ ನಮ್ಮ ತನ್ವೀರ್ ಸೇಠ್ ಸಾಹೇಬರು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದೇನೆಂದರೆ ಬ್ಲಡ್ ಡೊನೇಷನ್ ಕ್ಯಾಂಪ್. ಬ್ಲಡ್ಡನ್ನು ಕಲೆಕ್ಟ್ ಮಾಡಿ ಇಂಡಿಯನ್ ಆರ್ಮಿಗೆ ಕಳಿಸೋದು ಒಂದು ಪ್ರಯತ್ನ ಪಡ್ತವ್ರೆ. ಇದಕ್ಕೆ ನಾವೆಲ್ಲ ಯುವಕರು ಮತ್ತು ಯುವ ಕಾಂಗ್ರೆಸ್ ವತಿಯಿಂದ ನಾವು ಎಷ್ಟು ಆಫೀಸ್ ಬೇರರ್ಸ್ ಇದ್ದಾರೆ ಇ- ಇದ್ದೀವಿ ಮತ್ತು ನಮ್ಮ ಎಷ್ಟು ಸ್ನೇಹಿತರಿದ್ದಾರೆ, ಅವರೆಲ್ಲ ಸೇರ್ಕೊಂಡು ಬ್ಲಡ್ ಡೊನೇಟ್ ಮಾಡ್ತಾ ಇದ್ದೀವಿ. ನಮ್ಮ ನಮ್ಮ ದೇಶಕ್ಕೋಸ್ಕರ, ನಮ್ಮ ಇಂಡಿಯನ್ ಆರ್ಮಿಗೋಸ್ಕರ ನಾವು ಬರೀ ಬ್ಲಡ್ ದಾನ ಮಾಡೋದಿಲ್ಲ. ನಮ್ಮ ಟೈಮ್ ಬಂದರೆ ನಮ್ಮ ಪ್ರಾಣನೂ ಕೊಡೋಕ್ಕೆ ನಾವು ಸಿದ್ಧ ಸರ್ ಇಂಡಿಯನ್ ಆರ್ಮಿ ಜೊತೆ. We born Indian, we die as Indian, sir. Thank you.
Thank you.
Iqbal.